ಕೊಡೋದನ್ನ ಸಾಕು. ಭಾಳ ಉಪಕಾರ ಆತಮ್ಮ, ಭಾಳ ಉಪಕಾರ ಆತ. ಇದು ನನ್ನ ಜೀವನ, ನನಗೆ ಗೊತ್ತೈತಿ. ನಾನಂತೂ ಯಾವ್ದ ಕಾರಣಕ್ಕೂ ಆ ಬೋರ್ಡನ್ನ ಮದುವೆ ಆಗಿ ನಾನಂತೂ ನೆಮ್ಮದಿಯಾಗಿ ಇರೋದಿಲ್ಲ. ಯಾಕಂದ್ರೆ ಮೂರು ಮಂದಿ ಹೆಣ್ಮಕ್ಳು ನಾದ್ನೇರ್ ಮನ್ಯಾಗ ಅದಾರಂದ್ರ ಯಾರು ಬಾಳೆ ಮಾಡಲ್ಲ, ನಾಯಿ ಕೂಡ ಬಾಳೆ ಮಾಡಲ್ಲ ಅನ್ನೋದು ಗಾದಿ ಮಾತೈತಮ್ಮ. ನಾನು ಈಗಿನ ಕಾಲದಕ್ಕೆ ನನಗೇನು ಹುಚ್ಚಿಲ್ಲ. ಆ ಆಕೆ ಅಮೇರಿಕಾದಾಗರ ಇರಲಿ, ಸಿಂಗಾಪುರದಾಗರ ಇರಲಿ, ನನಗಂಕರು ಅದು ಮ್ಯಾಟ್ರ್ ಆಗಲ್ಲಮ್ಮ. ನಾನು ನನ್ನ ಮದುವೆ ಆದ್ರೆ ಸೂರ್ಯನ, ಸೂರ್ಯ ಈ ವಿಷಯ ಹೇಳಿದ್ಮೇಲೂ ನನ್ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಾನ, ನನ್ನನ್ನ ಮದುವೆ ಆಗ್ತಾನ. ಅರ್ಥ ಆತಾ? ಅಷ್ಟ ವಿಷಯ. ಇನ್ನು ನನಗಿನ್ನು ಬಲವಂತ ಮಾಡಬೇಡ ಯವ್ವ. ಇನ್ನೇನು ಕೇಳೋದ್ರಾಗ ಉಪಯೋಗ ಇಲ್ಲ ಯಮ್ಮ. ಈಗ ನೀ ಕೇಳಿ ಬಂದಿಯಲ್ಲ, ಇದನ್ನ ಹೆಂಗೆ ತೊಗೋಬೇಕು ಔಷಧಿ ಅಷ್ಟು ಹೇಳ ನಂಗೆ ಸಾಕು, ಜಾಸ್ತಿ ಏನು ಬೇಡ ನಂಗೆ. ಉರಿ ಉರಿ ಅಡ್ಡಡ್ಡ ಉರಿ, ಆ ದೇವ್ರನ್ನತ ಕಣ್ಣು ಮುಚ್ಕೊಂಡು ಕುಂತಿರೋದಲ್ಲ, ಎಲ್ಲದಕ್ಕೂ ಶಾಸ್ತಿ ಮಾಡ್ತಾನ ಬೋಡ ನಾವ. ಹ್ಮ್ ಅವ ಅವನ ಮೈ ಮ್ಯಾಗ ಬಂಗಾರ ಇತ್ತು ನೋಡು, ಅದು ಬಂಗಾರದ ಚೈನ, ಅದ್ರದ್ದು ಅದ್ ಅದ್ರಷ್ಟರದ್ದು ಬಾಳದಲ್ಲ ಅವ. ನೀ ನೋಡ್ಕೊಂಡಿಯಲ್ಲ ಹುಡುಗ, ಏನು ಏನೇನಿಲ್ಲ ಅವನ ಹತ್ರ. ನಾನು ಮಾತಾಡಬಾರ್ದು ಮಂದಿ ಮಕ್ಕಳ ಮದ್ಲು ಬಗ್ಗೆ ಹೇಳ್ತೀನಿ ನಾನು. ಆದ್ರ ಅವ ಇಷ್ಟು ಹೇಳಿದ್ಮ್ಯಾಗೂ ಒಪ್ಕೊಂಡಾನಂದ್ರ ನೀ ಅವ್ನ ನಂಬು ಹೊಂಟಿ ಅಂದ್ರ ಇದು ಅಂತೂ ಸರಿ ಅಲ್ಲ. ಹೇಳೋದ್ ಕೇಳು ನಿಹಾರಿಕಾ, ಇದು ನಿಜವಾಗ್ಲೂ ಯಾ ಗಣಮಗನೂ ಒಪ್ಕೊಳೋದಲ್ಲ. ಆದ್ರೂ ಒಪ್ಕೊಂಡನ ಅಂದ್ರ ಅವಂದೇನೋ ಹುಳುಕೈತಿ. ನಾ ಹೇಳೋದನ್ನ ಅರ್ಥ ಮಾಡ್ಕೋ. ಹೌದ್ಲೇ ನಿಹಾರಿಕಾ, ಅರ್ಥ ಮಾಡ್ಕೋ. ಇಷ್ಟು ನೀನು ಹಿಂಗೆಲ್ಲ ಆಗೈತಿ, ಒಬ್ಬ ಹುಡುಗನ ಒಬ್ಬ ಹುಡುಗಂದು ನಿಶ್ಚಯ ಆಗಿದ್ದು ಬಿಟ್ಟು ನೀ ಮತ್ತೆ ಎರಡನೇ ಹುಡುಗಂದು ಹಿಂಗೆ ಮಾಡೀನಿ ಅಂದ್ಮ್ಯಾಗನು ಅವ ಒಪ್ಕೊಂಡನ ಅಂದ್ರ ಅವ ಒಳ್ಳೆಯವಲ್ಲ, ಒಳ್ಳೆವಾಗಕ್ಕೆ ಸಾಧ್ಯನೂ ಇಲ್ಲ. ನಿನ್ನಿಂದ ಅವಂಗ ಏನ ಬೇಕಾಗಿರತ್ತ, ನಿನ್ನಿಂದ ಉಪಯೋಗ ಐತಂದ್ರ ಮಾತ್ರ ಇಂಥದಕ್ಕೂ ಅವ್ರು ಒಪ್ಕೋತಾರ ನೋಡು. ಅವ ನೋಡೋದು ಇಲ್ಲ, ಮಾಡೋದು ಇಲ್ಲ. ಒಂದು ವಿಷಯ ಹೇಳ್ತೀನಿ ಕೇಳು. ಈಗ ನಿಮ್ಮ ಮೊದ್ಲ ಹುಡುಗಿಯರು ಸಿಗ್ವಲ್ರಿ. ಈಗ ಈಗ ಹಂಗೆ ಅನ್ಕೊಂಡು ಈಗ ಸಿಕ್ಕಿರೋ ಹುಡುಗಿನ ಬಿಡಬಾರ್ದಂತನೂ ಅನ್ಕೊಂಡಿರ್ಬೋದಲ್ಲ. ಅವ ಖರೇನು ನಾನು ಮದ್ವೆ ಮಾಡ್ಕೋಬೇಕಂತ ಆಸೆ ಇದ್ದು ನಾನು ಮೊದ್ಲಿಂದನೂ ಲವ್ ಮಾಡಿ ಈಗ ಸಮಯ ಸಿಕ್ಕೈತಿ, ಯಾಕೆ ಬಿಡಬೇಕು, ಹುಡುಗಿ ಚಲೋ ಅದ ಅಂತ ಅನ್ಕೊಂಡಿರ್ಬೋದಲ್ಲ. ನೀ ಯಾಕೆ ಹಂಗೆ ಯೋಚನೆ ಮಾಡಲ್ಲ? ನೀವಿಬ್ರು ಯಾಕೆ ಹಂಗೆ ಯೋಚನೆ ಮಾಡಕತ್ತಿಲ್ಲ? ನಾವ್ಯಾಕೆ ಹಂಗೆ ಯೋಚನೆ ಮಾಡಲ್ಲ ಅಂದ್ರ ನಿನಗೇನು ನಿನಗೇನು ವಯಸ್ಸಾಗೈತಲ್ಲ ಅಷ್ಟು ನನಗ ಅನುಭವ ಆಗೈತಿ. ಅನುಭವ ಏನು ಅದಕ್ಕೆ ಇನ್ನ ಜಾಸ್ತಿನೇ ಐತೆ ಅನುಭವ ನನಗೆ. ಅರ್ಥ ಮಾಡ್ಕೊಂಡ್ರ ಮಾಡ್ಕೋ, ಇಲ್ಲ ಅಂದ್ರೆ ಹಾಳು ಬಾಯ್ ಬೀಳು ಅಂತ ಕೈ ಬಿಡ್ತೀನಿ. ಹೊಟ್ಟೆಯಾಗಿರೋದಂತ್ರೂ ನೀನು ಕರಗಿಸ್ಕೆ. ಆಮೇಲೆ ನಿಮ್ಮವ್ವ ನಿಮ್ಮಪ್ಪ ಚಲೋ ಮನಿ ನೋಡಿ ಮದುವೆ ಮಾಡ್ತಾರ, ದುಡುಕ್ಬೇಡ ಈ ವಿಷಯದಾಗ. ಅವ ಚಲೋ ಅದನ, ಮಂತನ್ ಚಲೋ ಐತಿ, ಕೇಳ ಬಂದ ನಿಮ್ಮಪ್ಪನ ಹೋಗಿ. ಹಾ ಕೇಳಿ ಬಂದಾನಲ್ಲ ಹೋಗಿ. ಅದ ಮೂರ್ ಮಂದಿ ಹೆಣ್ಮಕ್ಳು, ಅತ್ತಿ ಮಾವ, ಆ ಮನ್ಯಾಗ ನಡೆಯೋದೆಲ್ಲ ಅತ್ತಿದ ಅಂತ ಎಲ್ಲ ಗೊತ್ತೈತವ. ಅಮ್ಮ ನನಗೆ ನೀ ಸುಮ್ಮನೆ ಬುದ್ಧಿ ಹೇಳಕ್ ಬರ್ಬೇಡ. ನಾನು ಒಲ್ಲೆ, ನಾ ಒಲ್ಲೆ ಅಂದ್ರೆ ಒಲ್ಲೆ. ಅಮ್ಮ ಐ ಸೌಜನ್ಯ, ಚಲೋ ಆತ. ನಾ ನಿನಗೆ ಫೋನ್ ಮಾಡ್ಬೇಕಂತ ಮಾಡಿದ್ದೆ, ನೀನೇ ಬಂದಿ, ಚಲೋ ಆತ. ಅದೇನಾತ್ ಗೊತ್ತೇನೆ ಈಗ? ಅಕ್ಕ ಏನಾತು? ಏನು ಬಹಳ ಖುಷಿಯಿಂದದಿ? ಅಮ್ಮ ಅವ್ವ ಕರೆಕತ್ತಾಳ, ಅದೇನ ಅವರು ಇವ್ರಿಗೇನ ಹೇಳಕ್ ಕಳ್ಸಿದ್ದಂತಲ್ಲ, ವಿಚಾರ ಮಾಡಕ್ ಕಳ್ಸಿದ್ದಂತಲ್ಲ ಮಂತನದ ಬಗ್ಗೆ, ಅದನ್ನ ಹೇಳಕ್ ಬಂದಿದ್ರು. ಅವ್ವ ಮತ್ತೆ ಅಜ್ಜ ಅಲ್ಲೇ ಅದಾರ, ಆ ಬಾ ಅಂತ ಹೇಳಿದ್ರು ನಿನಗ. ಬರ್ತೀನಿ ನೋಡಮ್ಮ.
ನೀ ಯಾಕೆ ಇಲ್ಲಿ ಬಂದಿ? ನೀ ಯಾಕೆ ಇಲ್ಲಿಗೆ ಬಂದಿ? ಇನ್ನ ಮ್ಯಾಲೆ ನೀನೇನಾರ ನೀನೇನಾರ ನೀನು ನಿಹಾರಿಕನ್ ಜೊತೆ ಮಾತಾಡಿದ್ ನನಗೆ ಗೊತ್ತಾಗಬೇಕಲ್ಲ, ಮತ್ ನಾ ಏನ್ ಮಾಡ್ತೀನಿ ಏನೋ ನನಗೆ ಗೊತ್ತಿಲ್ಲ. ಅಮ್ಮ ಏನ್ ಹೇಳಕತ್ತಿ ನೀನು?
ಅಮ್ಮ ಏನಾತ್ ಬೇ?
ಮೊದ್ಲು ನಡಿ, ನಾ ಎಲ್ಲ ಬರ್ತೀನಿ, ಬರ್ತಾ ಅಂತ ಅಮ್ಮ ಅಂತ ಹೇಳೋ ಹೋಗು ನಡಿ, ಮೊದ್ಲು ಇಲ್ಲಿದ್ದ ನಡಿ.
ಅಯ್ಯ ಅಯ್ಯ ಆತ್ ಬಿಡು, ಹ್ಮ್ ಹೊಕ್ಕೀನಿ. ಅಕ್ಕ ಅದೇನದು ನಿನ್ನ ಕೈಯಾಗ ಡಬ್ಬಿ ಏನದು?
ಸೌಜಿ ಹೇಳೋದು ಅರ್ಥ ಆಗತ್ತಿಲ್ಲ ನಿನಗ? ಹೋಗಿ ಇಲ್ಲಿಂದ ಅಂದ್ರೆ ಬಾಯಿ ಮುಚ್ಕೊಂಡು ಹೋಗ್ಬೇಕು. ಏನ್ ಸಣ್ಣ ಹುಡ್ರಾಗಿ ಒಟ್ಟ ಹೇಳ ಮಾತು ಕೇಳೋದಿಲ್ಲ, ಏನಿಲ್ಲ, ಎಲ್ಲದ್ರಾಗನು ಉದ್ದಾಡ್ತಾನ, ಎಲ್ಲದ್ರಾಗ್ದು ಅಪ್ಪ ದಪ್ತಾನ. ಇದ್ನ ಮಾಡ್ಬಿಟ್ರಿ ನೀವು ಮೂರು ಹೊತ್ತು. ಈ ಹೊಕ್ಕಿಯ ಒಂದು ಕಪಾಲ ಗಿಡ್ಡಿಗೆ ಬಿಗಿಲ ತಗತ್ತ ತೆಗೆದು ಮತ್ತ ಹೋಗ ಬರ್ತಾ ಅಂತ ಹೇಳ.
ಆತ್ ಬಿಡು, ಹಂಗ್ಯಾಕ್ ಬೈತಿದೆ?
ಹ್ಞೂನವ ಹ್ಞೂ, ಎಲ್ಲಾರ ಮುಂದು ಬೈದಂಗ್ ಮಾಡ್ತಾಳ. ಆಮೇಲೆ ಎಲ್ಲ ಮುದ್ದು ಪ್ರೀತಿ ಎಲ್ಲ ಇರೋದು ನಿನಗ. ನನಗೆ ಗೊತ್ತೈತೆ ನಮ್ಮ ಅತ್ತಿ ಮನೆಯವರ. ಹೋಗ್ ಹೋಗು, ನಮ್ಮಂತರ ಮನೆಗೆಲ್ಲ ನಿಮ್ಮಂತಾರ ಬರಬಾರ್ದು, ಮತ್ತ ನಮ್ದು ಹಣೆ ಬರ ಗ್ರಹಚಾರ ಎಲ್ಲ ನಿಮ್ಮ ಗಂಟಿಗೆ ಇಟ್ಕೊಂಡಿತ್ತು. ಹೋಗ್ ಹೋಗುವ ಹೋನಿ.
ದೊಡವ, ನಾ ಈಗ ಏನ್ ಮಾಡ್ದಂತ ನನಗ್ ಬೈಯಕತ್ತೀರಿ? ಆತ ಯಾಕೆ ಜಗಳ ಮಾಡತ್ತೀರಿ ನಂಗಂತೂ ಗೊತ್ತಿಲ್ಲ. ಅಜ್ಜನ್ ಕಳಿಸ್ತೀನಿ ತಡ್ರಿ.
ಲೇ ಕಳಿಸ್ಬೇಡ ನಿಮ್ಮ ಅಜ್ಜಿನ. ಇದು ಒಂದು ಯಾವಾಗ ಬರ್ಬೇಕು ಏನಿಲ್ಲ. ನಾ ಹೇಳ್ತೀನಿ ನೋಡಿ ನಿನಗ ನಿಹಾರಿಕಾ, ಚಂದಾಗ ಕೇಶ್ಕ, ಯಾವ್ದ ಕಾರಣಕ್ಕೂ ನೀನು ಸೌಜನ್ಯ ಫೋನ್ ಮಾಡಿ ಈ ವಿಷಯದ ಬಗ್ಗೆ ಮಾತಾಡ್ತಕ್ಕದ ಅಲ್ಲ ಅಂದ್ರ ಅಲ್ಲ ಅಷ್ಟ. ಅಯ್ಯ ಹೋಬೆ ಹೋಗ, ನನಗೇನು ಹರ್ಕತ್ತಿಲ್ಲ, ನನಗೂ ಗೊತ್ತೈತಿ ಏನು ಮಾಡ್ಬೇಕು ಏನು ಮಾಡಬಾರ್ದು ಅನ್ನೋದು. ಇದನ್ನ ಹೆಂಗೆ ತಗೋಬೇಕು ಅನ್ನೋದು ಮಾತ್ರ ಹೇಳಂತೆ ನಾನು. ಅತ್ತೀರ ಏನು ವಿಚಾರ ಮಾಡಕ್ ಕಳಿಸಿದ್ರಿ ನೀವು? ಏನು ವಿಚಾರ ಮಾಡಕ್ ಕಳಿಸ್ತಾರಲೇ? ಅದ ಈಗ ನೋಡ್ಕೊಂಡು ಹೋಗಿದ್ರಲ್ಲ ಆ ಮನಿ ಹೆಂಗ ಮಂತನ್ ಹೆಂಗ ಅಂತಂದು ಮತ್ತ ಒಂದ್ ನಾಲ್ಕೈದು ಮಂದಿ ಕಳ್ಸಿದ್ ನಾನು. ಪರಿಚಯ ಇದ್ದಾರ ಅಲ್ಲದಾರ, ನಿಮ್ಮ ಮಾವು ಹೇಳಿದ್ದೆ, ನಿಮ್ಮ ಮಾವನು ಕಳ್ಸಿದ್ನ, ಆ ಮಧ್ಯ ಬಂದಾನ ಅನ್ಸತ್ತ, ಅದಕ್ಕ ಬಂದಿರ್ಬೇಕು. ಏನ್ ನೋಡ, ನಿನ್ನ ಮಗಳು ಪೂರಾ ಹಾದಿ ತಪ್ಪ್ಯಾಳ, ಹೇಳೋದು ಅರ್ಥ ಮಾಡ್ಕೊಂಡು ಆಕಿಗೆ ಕೇಳನ್ನ. ನನಗಂಕರು ಹಲಮಲ ಅದನ್ನ ಗಿಂಜಕ್ ಆಗಂಗಿಲ್ಲ. ಆ ಹುಡುಗನ ಜೊತೆಗೆ ಮದುವೆ ಮಾಡ್ಕೆ ಅನ್ನೋ ಅಷ್ಟೆ. ಯಮ್ಮ ನಾನಂತರೂ ಆ ಬೋರ್ಡನ್ ಜೊತೆಗೆ ಮದುವೆ ಆಗಲ್ಲ ಅಂದ್ರ ಆಗಲ್ಲ ಅಷ್ಟ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತನ, ನೀವೇನಾರ ಯಾರಾರ ಬಲವಂತ ಮಾಡಿ ನನಗೇನಾರ ಅವನ್ ಕಟ್ಟಕ್ ನೋಡಿದ್ರ ನಾನಂತರೂ ಯಾವ್ದ ಕಾರಣಕ್ಕೂ ಬದುಕಿರಲ್ಲ, ಸತ್ತೋಕಿ ನಾನು. ನನಗಂಕರು ಸಾಕಾಗೈತಿ. ಆತು, ಏನಾರ ಮಾಡ್ಕೊಂಡು ಹೆಂಗಾರ ಮಾಡ್ಕೊಂಡು ಹಾಳಾಕೋಕು. ನಾನಂತರೂ ಇನ್ನೇನು ಹೇಳಲ್ಲ, ಏನು ಮಾತಾಡೋದಲ್ಲ. ನೀನಂತರೂ ಎಲ್ಲ ಹಾದಿ ತಪ್ಪಿ ಹೈದರಾಬಾದ್ ಆಗಿ ಅಂತ ಗೊತ್ತೈತಿ. ಏನಾರ ಮಾಡು, ಏನಿಲ್ಲ, ಹಾಲ್ನಾಗ ಎರಡು ಹೊತ್ತು ಮೂರು ದಿನ ತಗೋ, ಎಲ್ಲ ಸರಿ ಹೋತಂತ ಅಷ್ಟ. ನನಗೇನೊಬ್ಬ ಮೊಬ್ಬೆಕ್ ಮಗಳ ಮೊಮ್ಮಗಳು ಇರ್ತಾನಂತ ಮಾತಾಡ್ಬಿಡ್ತೀನಿ ನಾನು. ಇನ್ನೊಮ್ಮೆ ನಾನು ಈ ಕಡೆ ತಲೆ ಅಲ್ಲ, ಯೋಚನೆ ಮಾಡಲ್ಲ ನಾನು. ನೋಡ್ತಿರು, ಏನಾರು ಮಾಡ್ಕೊಂಡು ಹಾಳಾಗೋಗು. ಅವ ನೀ ಎಲ್ಲಿ ಹೊಂಟಿ? ಏನು ಕೇಳಿ ಬಂದಾರ ಅಂತ ನೋಡಕ್ ಹೊಂಟೀನಿ. ನನಗ ಯಾಕ ನಿಮ್ಮಮ್ಮ ಹೇಳಾರ ಹೇಳ ಮಾತು ನನಗ ಖರೇನಾ ಅದ್ರಾಗ ಅರ್ಥ ಐತಿ ಅಂತ ಅನ್ಸಕತೈತಿ.
ಯಾವ ಹುಡುಗನು ಅದು ಈಗಿನ ಕಾಲದ ಹುಡುಗ ಒಪ್ಕೊಳೋದಲ್ಲ. ನೀ ಅಂದಂಗ ಹೆಣ್ಣು ಸಿಕ್ಕಿಲ್ಲ ಅಂತಾನೆ ಇರ್ಬೋದು, ನೀ ನಮ್ದೇನು ಚಲೋ ಮಂತನಲ್ಲವ, ಈಗ ನಿನ್ನಿಂದ ಏನು ಸಿಗುತ್ತಾ ಅದನ್ನ ಯೋಚನೆ ಮಾಡ್ಲೆ. ನೋಡು, ನಿನಗೆ ಕೆಟ್ಟದ್ದಾಗ್ಲಿ ಅಂತಂದು ನಾನಾಗ್ಲಿ ನಿಮ್ಮಪ್ಪ ಆಗ್ಲಿ ಅನ್ನೋಗಿಲ್ಲ. ಇನ್ನ ನಿಮ್ಮ ಅಮ್ಮಗ ನಿಮ್ಮ ಅಜ್ಜಗ ನಿನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ, ನಿನ್ನ ಮೇಲೆ ಅಂತಲ್ಲ ನಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ. ಅವ್ರಿಗೇನಂದ್ರ ಸಣ್ಣ ಮಗ, ಸಣ್ಣ ಮಗನ ಹೆಂಡತಿ, ಸಣ್ಣ ಮಗನ ಮಕ್ಕಳು ಅಷ್ಟ ಮುಖ್ಯ. ಹೇಳೋದು ಅರ್ಥ ಮಾಡ್ಕೋ ನೋಡು, ಮೊಂಡತನ ಮಾಡಬೇಡ. ಅವ್ವ, ನಾನಂತೂ ನಿರ್ಧಾರ ಮಾಡೀನಿ, ನಾನಂತೂ ಮದುವೆ ಆದ್ರೆ ಸೂರ್ಯ ಸೂರ್ಯ ಸೂರ್ಯನ ಸೂರ್ಯನ ಮದುವೆ ಆಗೋದು. ಅದು ಹೆಂಗ ಇರಲಿ, ಕಷ್ಟನೇ ಇರಲಿ ಸುಖನೇ ಇರಲಿ, ನಾನು ಮದುವೆ ಆಗೋದು ಸೂರ್ಯನ, ಮುಗೀತು ಅಷ್ಟೇ. ನೀನು ಅಪ್ಪ ಮಾತಾಡ್ತೀರಿ, ಚಂದಾಗ ಮದುವೆ ಮಾಡ್ಕೊಡ್ತೀರಿ. ಇಲ್ಲ ಬೇಡ ಒಲ್ಲೆ ಅಂದ್ರೆ ನಾನು ನನ್ನ ಪಾಡಿಗೆ ನಾ ಬಿಟ್ಬಿಡ್ರಿ, ಇದನ್ನ ಆಗಿ ನಾನು ಆರಾಮಾದ್ಮ್ಯಾಗ ನನ್ನ ದಾರಿ ನಾನು ನೋಡ್ಕೋತೀನಿ ಅಷ್ಟೇ. ನಾನೇನು ಜಾಸ್ತಿ ಏನು ಮಾತಾಡೋದಿಲ್ಲ. ನೋಡು, ಒಂದ ಸ್ಪೂನ್ ಅಂತ ಮತ್ತೆ ಜಗ್ಗಟ ಹಾಕೊಂಡ್ ಕುಡ್ದು ಜೀವಕ್ಕೆ ಏನಾರ ಮಾಡ್ಕೊಂಡಿ ಏನ ಅಂತಾರಲ್ಲ, ನಮ್ಗೆ ಏನಂತ ಕಾಡಕ್ ಹುಟ್ಟಿಬಿಟ್ಟಿರೇನ. ಥೂ.
ಏನಾತವ, ಬಂದ್ಲನ ನಿಮ್ಮಮ್ಮ?
ಅಜ್ಜ, ಅದ್ ಏನಾಗೈತೆ ಏನೋ ಗೊತ್ತಿಲ್ಲ ಅಜ್ಜ. ಅಮ್ಮ, ದೊಡ್ಡವ ಮತ್ತ ನಿಹಾರಿಕಾ ಅಕ್ಕ ಮೂರು ಮಂದಿ ಜಗಳ ಮಾಡಕತ್ತಿದ್ರು. ಸುಮ್ ಸುಮ್ನೆ ಅಮ್ಮ ನನ್ನನ್ ಬೈತಾಳ. ಆ ಇನ್ನೊಮ್ಮೆ ಇಲ್ಲಿ ಬಂದೆ ಅಂದ್ರೆ ನೋಡಿ ನಿನ್ ಕಾಲ್ ಮುರಿತೀನಿ ಹಂಗ ಹಿಂಗ ಅಂತಂದು.
ಹೌದಾ, ಜಗಳ ಮಾಡಕತ್ತಾರ ಯಾಕ?
ಏನನಜ್ಜ ನಂಗೆ ಗೊತ್ತಿಲ್ಲ ಯಪ್ಪ, ನಾನಂತ್ರ ಅಲ್ಲಿ ಹೋಗಲ್ಲಪ್ಪ. ಅಮ್ಮಂತ್ರು ಚಂಡಿ ಚಾಮುಂಡಿ ರುದ್ರಿ ಅವತಾರ ತಾಳ್ ನಿಂತು ಬಿಟ್ಟಾಳಲ್ಲಿ. ನಾನೇನ್ ಇನ್ನೊಂಚೂರು ಮುಂದೆ ಹೋಗಿದ್ನೇನಿದ್ರೇನು ನಾನೇನ್ ಕೊಂದ ಬಿಡ್ತಿದ್ಲ ಏನ.
ರೀ, ನಿಮಗರ ತಲ್ಯಾಗ ಬುದ್ಧಿ ಐತಿಲ್ರಿ? ಆ ಆಕಿನ್ನ ಕಳ್ಸಿರಲ್ಲಿ ನಾನು ನಿಮ್ಗೆ ಹೇಳಿನಿಲ್ಲ, ಯಾವ್ದ ಕಾರಣಕ್ಕೂ ಸೌಜನ್ಯನ್ನ ನಿಹಾರಿಕನ್ ಜೊತೆ ಸೇರಾಕ್ ಬಿಡ್ಬಾಡ್ರಿ. ಆಕಿ ಹದ್ಗೆಟ್ ಹೈದ್ರಾಬಾದಾಗ್ಯಾಳ, ಈ ಹುಡುಗಿನೂ ಹಾ ಮಾಡ್ತಾ ಅಂತ ಹೇಳಿ ನಿಮಗೆ ನಾನು. ಮತ್ತೆ ಆ ಹುಡುಗಿನ ಅಲ್ಲಿ ಕಳ್ಸಿರಿ ನೀವು. ಏನಾತ್ರಿ ಅತ್ತಿಯರ, ಯಾಕೆ ಹಂಗ ಸಿಟ್ಟು ಮಾಡ್ಕೊಂಡ್ ಬಂದಿರಿ? ಏನಾತ್ರಿ ಸಮಸ್ಯೆ ಏನಾಗೈತ್ರಿ? ನೋಡವಾ, ಅದು ಏನಾರ ಯಾಕಾಗೋಲ್ದಕ್ಕ, ಇನ್ನು ಮ್ಯಾಗ ನೀನು ಸೌಜನ್ಯನ್ನ ಆ ನಿಹಾರಿಕನ್ ಜೊತೆಗೆ ಕಳಿಸ್ಬೇಡ ಎಲ್ಲಿಗೂ, ಮುಗೀತು ಅಷ್ಟ. ಆಕಿ ಅವನ್ನ ಲವ್ ಮಾಡ್ಯಾಳಂತ, ಅವ್ನ ಮದುವೆ ಹಾಕಳಂತ, ಮುಗೀತು. ಈಗ ನಾವು ತೋರ್ಸಿರೋ ಹುಡುಗ ಆಕಿ ಬೇಡ ಅಂತ. ಅಯ್ಯೋ ಅತ್ತಿಯರ, ಮತ್ತ ಹಂಗ ಆಟ ಮಾಡ್ತಾಳ ಆಕಿ? ಹೌದ್ರಿ. ಮತ್ತು ಇವರು ಮಂತನ ನೋಡೋರಿಗೆ ಹೋಗಿ ಕೇಕಮ್ಮ ಅಂತ ಹೇಳಿದ್ರಲ್ಲ, ಆತ ಹೋಗಿದ್ದೇನ್ರಿ. ಲಕಪ್ಪಣ್ಣ ಹೋಗಿ ನೋಡ್ಕೊಂಬಂದನಂತ್ರಿ. ಮಂತನೆಲ್ಲ ಚಲೋ ಐತಂತ. ಆದ್ರ ಹುಡುಗ ಬೆಂಗಳೂರ ಕೆಲಸ ಮಾಡಲ್ಲಂತ್ರಿ, ಯಾವುದು ಕೆಲಸ ಮಾಡಲ್ಲ. ಆತಂದ ಗದ್ದಿ ಫ್ಯಾಕ್ಟ್ರಿ ಅವು ಏನೇನು ಅದಾವಲ್ರಿ ಅವನ್ನೆಲ್ಲ ನೋಡ್ಕೊಂಡು ಆತ ಮನ್ಯಾಗ ಆರಾಮಾಗಿ ಇರ್ತಾನಂತ್ರಿ. ಅಂದ್ರೆ ಮನ್ಯಾಗ ಅಂದ್ರೇನು ಒಟ್ಟು ಊರಾಗ ಇರ್ತಾನಂತ. ಅದು ಒಂದು ಸುಳ್ಳು ಹೇಳ್ಯಾರ ನೋಡ್ರಿ ಅವ್ರು, ಬೆಂಗಳೂರಾಗ ಇರ್ತಾನ ಸುಳ್ಳು. ಈಗನು ನಮ್ಮ ಈಗ ಹೆಣ್ಣು ನೋಡಕ್ ಬಂದಾಗೂ ಆತ ಅಲ್ಲಿಂದನ ಬಂದಂತ್ರಿ. ಹೋಗ್ಲಿ ಬಿಡ, ಯಾ ನೀನು ಕೇಳಿ ಏನು ಮಾಡೋಣ ಅತ್ತಾಗ, ಅವ್ರಿಗೇನ ಒಟ್ಟ ಏಟು ಖಬರಿಲ್ಲ. ಏನು ತಾಯಿ ತಂದೆ ಅಂತರೂ ಆಕಿನ್ನ ಬಿಟ್ಟು ನಿಂತು ಬಿಟ್ರ. ಅದಂತರೂ ಹೆಣ್ಣು ಎಲ್ಲ ಕೈ ಮೀರಿ ಹೋಗೈತಿ. ಏನ್ರ ಯಾಕ ಮಾಡ್ಕೊಳ್ರಿ, ಕ್ಯಾಮ್ರ ಯಾಕ ಲವ್ ಮಾಡೋಳಕ, ಯಾವನಾರ ಯಾಕ ಮದುವೆ ಹೋಗೋಳಕ. ನಿನಗೇನು ಹೇಳ್ತೀನಿ ಅಂದ್ರೆ ನಿನ್ನ ಮಗಳನ್ನ ಅಲ್ಲಿ ಕಳಿಸ್ಬೇಡ. ಆಕೆ ಅದಕ್ಕೆ ಹೋಗಂಬ ಇದಕ್ಕೆ ಹೋಗಂಬ ಅಂದ್ರೆ ನೀನು ಹೋಗ್ಬಿಡವ. ಏನು ಸೌಜಿ ಹೇಳಕತ್ತೀನಿ ನಾನು, ನಿಂದೇನು ಓದು ಬರೆಯೋದು, ನೀನು ಮದುವೆ ಮಾಡ್ಕೊಳೋದು. ಈಗ ನಿಂದ ಮೊದ್ಲು ಮೊದ್ಲು ನಿಶ್ಚಯ ನಿಶ್ಚಿತಾರ್ಥ ಮಾಡಿ ಕೈ ಬಿಡ್ತೀವಿ, ಆಮೇಲೆ ಮುಂದೆ ಏನು ಮಾಡ್ಬೇಕಂತ ನೋಡ್ತೀವಿ.
ಅಯ್ಯೋ ಅಮ್ಮ, ಈಗ ಯಾವ ನಿಶ್ಚಿತಾರ್ಥನೂ ಬೇಡ ಏನು ಬೇಡ, ಸುಮ್ಮನೆ ಇದ್ಬಿಡು. ನಂದೊಂಚೂರು ಎಲ್ಲ ಎಕ್ಸಾಮ್ ಆಗ್ಲಿ, ಆಮೇಲೆ ನೋಡೋಣಂತ.
ಆ ಸುಮ್ಮನೆ ಏನೇನಾರ ಮಾತಾಡ್ತಾಳ.
ನೋಡವ ಗೀತಾ, ಈಗ ನಿನ್ನ ಮಗಳನ್ನು ಕೈ ಮೀರಿ ಹೋಗಕಿನ ಮುಂಚೆಕ ಮೊದ್ಲು ಬಡ ಬಡ ನಿಶ್ಚಿತಾರ್ಥ ಮಾಡಿ ಮದ್ವೆ ಮಾಡ. ಆಮೇಲೆ ಅವ ಓದಿಸಿದ್ರೆ ಓದ್ವಳ್ಳಕ ನಮ್ಮ ವಿಕ್ರಮ, ಇಲ್ಲ ಅಂದ್ರೆ ಕುಂದ್ರವಳ್ಳಕ. ಆ ಹುಡುಗಗ ಬರ್ಬರ್ತ ವಯಸ್ಸು ಬರ್ದಿಲ್ಲ. ಆತ್ ಬಿಡ್ರಿ ಅತ್ತಿಯರ, ಮಾಡೋಣ. ಯಾಕೆ ಅಷ್ಟಕ್ಕೊಂದು ಸಿಟ್ ಮಾಡ್ಕೊಳತ್ತೀರಿ? ಏನಾಗೈತ್ರಿ? ಏನಿಲ್ಲ. ಅಡ್ಗೆ ಏನ್ ಮಾಡಿದಿ? ಕಂಡಪಟ್ಟಿ ಹೊಟ್ಟಸ್ತತಿ. ಅತ್ತಿಯರ, ಯಾಕ ಇವತ್ತು ಒಂದಿಟ್ಟು ತಲೆನೋವು ಯಾಕತ್ತಿತ್ತು, ರೊಟ್ಟಿ ಚಪಾತಿ ಏನು ಮಾಡ್ಲಿಲ್ರಿ. ಮೆಂತ್ಯ ಬಾತ್ ಮಾಡೀನ್ರಿ, ಆರೋಗ್ಯಕ್ಕೂ ಒಳ್ಳೇದು, ತಿಂದ್ರು ಚಲೋ ಅಂತಂದು ಮೆಂತ್ಯ ಬಾತ್ ಮಾಡಿ ನೋಡ್ರಿ. ಆತು, ಒಂದಿನ ತಿಂದ್ರೆ ಏನಾಗಲ್ಲ, ಉಣ್ತೀನಿ. ಆಮೇಲೆ ಕಟ್ಟು ರೊಟ್ಟಿರ್ಬೇಕಲ್ಲ, ತೆಳ್ಳನು ಮಾಡಿ ಅದು ಇದು ಜೋಳಿಗೆ ತುಂಬಿಸಿಟ್ಟಿದ್ದೆಲ್ಲ, ಅದ್ರಾಗ ಅದಾವಿಲ್ಲವು. ಹಾಂ ಹ್ಞೂ ರೀ. ಮತ್ತು ಇವ್ರಿಗೂ ಯಾವಾಗ ರೊಟ್ಟಿ ತಿನ್ಬೇಕನ್ಸತ್ತೆ ನನಗೆ ಗೊತ್ತಿಲ್ಲ. ಇವ್ರಿಗೂ ಮೊದ್ಲು ಏನ ಮಾಡಿದ್ರು ಈ ಕಟಕ್ ರೊಟ್ಟಿರ ಯಾಡರ ಒಂದ್ರ ತಿಂತಾರಲ್ರಿ, ಅದಕ್ಕೆ ತೆಳ್ಳನ್ನು ಮಾಡಿ ಅಡಿಗೆ ಮನೆಗೆ ಜೋಳಿಗೆ ಕಟ್ಟಿಟ್ಬಿಟ್ಟಿನ್ರಿ. ಅದಾವ್ರಿ ತೆಳ್ಳನ್ ರೊಟ್ಟಿ. ಸಾರು ಇಲ್ಲಲ್ರಿ ಅತ್ತಿಯರ, ಮತ್ತೆ ಹೆಂಗೆ ಮಾಡ್ತೀರಿ? ಸಾರು ಇಲ್ಲ, ರೊಟ್ಟಿ ಮುರ್ಕೊಂಡು ಹಾಕೊಂಡು ತಿನ್ನಕ ನಿಮ್ಮ ಹಲ್ಲು ಇಲ್ಲ ಏನಾಗೋದಿಲ್ಲ. ಅದಕ್ಕೆ ಮೆಂತ್ಯ ಬಾತಿಗೆ ಉಳ್ಳಾಗಡ್ಡಿ ಟಮಾಟಿ ಅವೇನು ಸತಿಕಾಯಿ ಹಾಕಿ ಅದು ಮೊಸರು ಬಜ್ಜಿ ಅಂತ ಏನೋ ಮಾಡ್ತೀಯಲ್ಲ, ಅದು ಮಾಡಿ ಇಲ್ಲ? ಹ್ಞೂ ರೀ, ಮಾಡೀನ್ರಿ ಅತ್ತಿಯರ. ಅದೇ ನೀನೊಂದಿಟ್ಟು ಬೇರೆ ಮಾಡ್ಬಿಡು ನೀನು ಅದು ಇದಕ್ಕೆ ನಿಂದು ಪಲಾವ್ಗೆ. ಇದಕ್ಕೆ ನಾನು ಇವನು ರೊಟ್ಟಿ ಮುರಿದು ಹಾಕೊಂಡು ಮ್ಯಾಗನ್ನ ಹಾಕೊಂಡು ತಿಂತೀನಿ, ಅದು ರುಚಿ ಆಗುತ್ತೆ. ಒಂದಿಟ್ಟು ಇದು ಕರಿ ಹಿಂಡಿ, ಒಂದಿಟ್ಟು ಕೆಂಪು ಚಟ್ನಿ ಇಟ್ಬಿಡು, ಮಸ್ತಕ್ಕವು. ನಾ ತಿಂದು ಆಮೇಲೆ ಬೇಕಾದ್ರೆ ನಿಂದು ಬಾತ್ ತಿಂತೀನಿ. ನೀವೇನು ತಿಂತಿ ಮರೆಯ?
ಹಾ, ನಾನು ಅದನ್ನ ತಿಂತಿಂತು, ಅದ ಇರ್ಲಿ.
ಹಾಂ, ನಾ ಒಂದಿಟ್ಟು ಕೈ ಕಾಲು ಮುಖ ತಕೊಂಬರ್ತೀನಿ, ನಂಗೆ ಹಚ್ಚಿ ಕೊಟ್ಬಿಡವ, ಯಾಕೆ ಭಾಳ ಹಸು ಆಕತೈತಿ. ಅದ್ರಾಗ ಮುಂಜಾನೆ ಸುಗರಿನ ಗುಳಿಗಿ ಏನು ಎರಡೆರಡು ತಗೊಂಡಿನ ಏನು ಕತ್ತಿಯ, ತಲೆನೂ ಯಾಕೆ ಗಿವು ಅನ್ನಕತ್ತೈತಿ. ಅಲ್ಲಿ ಬಿಸ್ಲಾಗ ಹೋಗಿ ಬರತ್ಲೆ ಸಾಕತ್ ನನಗೆ.
ಎಲ್ಲೋಗಿದ್ದಿ ಬಿಸ್ಲಾಗ ನೀನು?
ಎಲ್ಲಿಲ್ಲ, ಇಲ್ಲೇ ಮಗ್ಳ ಮನೆಗೆ ಹೋಗ್ಬರತ್ಲೆ ಸಾಕತ್ತಂತೋ. ನೀಗ ನಾರಗಳಪ್ಪ ನಿಂದ ಆತ ನಡಿ, ಕೈಕಾಲು ಮುಖ ತಗೊಂಬರ್ತೀನಿ ಬಿಡತ್ತಾಗ.
ತಡಿಯವ, ನಾ ಅಲ್ಲೇ ಹೊರಗೆ ಒಂದಿಟ್ಟು ಗಾಳಿ ಕುಂತಿರ್ತೀನಿ, ಕಟ್ಟಿ ಮ್ಯಾಗ ಕರಿ ಹಚ್ಚಿದಂದ್ರ ತಾಟು ಬರ್ತೀನಿ. ಹಾ.
ಹ್ಞೂ ರೀ ಮಾವರ.
ಅಮ್ಮ
ಏನ
ಅಕ್ಕನ ಕೈಯಾಗ ಎಂತದ ಡಬ್ಬಿತ್ತು. ಅದ ಡಬ್ಬಿನ ಅಮ್ಮ ಆತ ಕಡಿ ಮ್ಯಾಗ್ ಲೋಣಿ ಐತಲ್ಲ, ಮ್ಯಾಗ್ ಲೋಣಿಗಿಂದ ತಗೊಂಬರ ನಾನು ನೋಡ್ದೆ. ಅಮ್ಮ ಎಲ್ಲ ಹೋಗಿದ್ಲು, ಡಬ್ಬಿ ತಗೊಂಬಂದ್ಲು. ಒಂದು ಬಿಳೇದ ಡಬ್ಬ್ಯಾಗ ಏನ ತಗೊಂಬಂದಿದ್ಲು ಪುಡಿ ಅಂತದ. ಅದನ್ನ ತಗೊಂಡು ಹ್ಮ್ ಅಕ್ಕ ಕೊಟ್ಲೋಡ ನಿಹಾರಿಕಾ ಅಕ್ಕಗ. ಅದೇನಂದ್ರ ಅದೇನಿಲ್ಲ ಅಂತ ನನಗೆ ಬಾಯಿಗೆ ಬಂದಂಗೆ ಬೈದ್ ಕಳ್ಸಿದ್ಲು.
ಏನು ಮ್ಯಾಗ್ಲೋಣ್ಯಾಕ? ಅದ ಅವ್ರ ಇವ್ರು ಸುಮಿತ್ರಕ್ಕ ಸಾವಿತ್ರಕ್ಕ ಮನಿ ಐತಲ್ಲ ಅತ್ಲಾಗನ?
ಅಯ್ಯೋ, ಇನ್ನು ಅತ್ಲಾಗಿದ್ದ ಬಂದ್ಲು. ನಾ ಕಾಲೇಜಿಂದ ಬರಕತ್ತಿದ್ನಲ್ಲ, ಅವಾಗ ನಾ ನೋಡಿದ್, ನಾನು ಏರಿ ಮ್ಯಾಗ ನಾ ಬರಕತ್ತಿದ್ನ, ಅಚ್ಚಕಿದ್ದ ಆಕೆ ಅಲ್ಲಿ ಬರಕತ್ತಿದ್ಲು. ಆಕಿ ಸಿದ್ದವಕ್ಕ ಅಂತೀರಲ್ಲ ನೀವು, ಆಕಿ ಮನೆಯಿಂದ ಬರಕತ್ತಿದ್ಲು ನೋಡು.
ಏನು ಸಿದ್ದಕ್ಕನ ಮನೆಗಿದ್ದ ಬರಕತ್ತಿದ್ಲ ಅಮ್ಮ?
ಹ್ಮ್ ಹೌದು.